ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಸಭೆಗೆ ಹಾಜರಾಗಿರಲಿಲ್ಲ KN ರಾಜಣ್ಣ. ಯಾಕಂತ ಹೇಳಿದ್ರೆ ಸಹಕಾರ ಸಚಿವರಾಗಿರುವಂತಹ ರಾಜಣ್ಣ ವಿದೇಶ ಪ್ರವಾಸದಲ್ಲಿದ್ದರು. ಈಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾನು ಕುಟುಂಬದ ಜೊತೆ ಪ್ರವಾಸಕ್ಕೆ ಹೋಗಿದ್ವಿ, ನಿನ್ನೆ ಪ್ರವಾಸದಿಂದ ಬಂದಿದ್ದೇನೆ. ಅದು ಪೂರ್ವ ನಿಗದಿತ ಕಾರ್ಯಕ್ರಮವಾಗಿತ್ತು. ಈ ಕಾರಣದಿಂದಾಗಿ ಸುರ್ಜೇವಾಲಾ ಅವರ ಸಭೆಗೆ ನಾನು ಹಾಜರಾಗಿರಲಿಲ್ಲ ಅಂತ ಹೇಳಿದ್ದಾರೆ. ನಾನು ನಿನ್ನೆ ಬಂದಿದ್ದೇನೆ, ಸುರ್ಜೇವಾಲಾ ಅವರನ್ನು ಖಂಡಿತ ಭೇಟಿ ಆಗ್ತೀನಿ, ದೆಹಲಿಗೆ ಹೋಗಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದೇನೆ. ಅವರನ್ನು ಭೇಟಿ ಮಾಡಿ ಕೆಲವು ವಿಚಾರಗಳನ್ನು ಮಾತನಾಡ್ತೇನೆ, ಎಲ್ಲ ಸರಿಯಾಗಿ ನಡೆದುಕೊಂಡು ಹೋಗ್ತಾ ಇದೆ ಅಂತ ಹೇಳಿ ರಾಜಣ್ಣ ಹೇಳಿದ್ದಾರೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಸಭೆಗೆ ಹಾಜರಾಗಿರಲಿಲ್ಲ KN ರಾಜಣ್ಣ. ಯಾಕಂತ ಹೇಳಿದ್ರೆ ಸಹಕಾರ ಸಚಿವರಾಗಿರುವಂತಹ ರಾಜಣ್ಣ ವಿದೇಶ ಪ್ರವಾಸದಲ್ಲಿದ್ದರು. ಈಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾನು ಕುಟುಂಬದ ಜೊತೆ ಪ್ರವಾಸಕ್ಕೆ ಹೋಗಿದ್ವಿ, ನಿನ್ನೆ ಪ್ರವಾಸದಿಂದ ಬಂದಿದ್ದೇನೆ. ಅದು ಪೂರ್ವ ನಿಗದಿತ ಕಾರ್ಯಕ್ರಮವಾಗಿತ್ತು. ಈ ಕಾರಣದಿಂದಾಗಿ ಸುರ್ಜೇವಾಲಾ ಅವರ ಸಭೆಗೆ ನಾನು ಹಾಜರಾಗಿರಲಿಲ್ಲ ಅಂತ ಹೇಳಿದ್ದಾರೆ. ನಾನು ನಿನ್ನೆ ಬಂದಿದ್ದೇನೆ, ಸುರ್ಜೇವಾಲಾ ಅವರನ್ನು ಖಂಡಿತ ಭೇಟಿ ಆಗ್ತೀನಿ, ದೆಹಲಿಗೆ ಹೋಗಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದೇನೆ. ಅವರನ್ನು ಭೇಟಿ ಮಾಡಿ ಕೆಲವು ವಿಚಾರಗಳನ್ನು ಮಾತನಾಡ್ತೇನೆ, ಎಲ್ಲ ಸರಿಯಾಗಿ ನಡೆದುಕೊಂಡು ಹೋಗ್ತಾ ಇದೆ ಅಂತ ಹೇಳಿ ರಾಜಣ್ಣ ಹೇಳಿದ್ದಾರೆ.
ಪ್ರವಾಸ ನಾನು, ನನ್ನ ಹೆಂಡತಿ, ನನ್ನ ಮಗಳು 4 ಜನ ಹೋಗಿದ್ದು. ನಿನ್ನೆ ಬೆಳಿಗ್ಗೆ ಬಂದೆ. ಇವತ್ತು ಕ್ಯಾಬಿನೆಟ್ ಇತ್ತಲ್ಲ ಬಂದೆ. ಲಾಸ್ಟ್ ಕ್ಯಾಬಿನೆಟ್ ಬರ್ಲಿಕ್ಕೆ ಆಗಿರ್ಲಿಲ್ಲ ಅಷ್ಟೇ. ಅದು ಖಾಸಗಿ ಪ್ರವಾಸ.
ಸುರ್ಜೇವಾಲಾ ಭೇಟಿ.
ಸುರ್ಜೇವಾಲಾ ಅವ್ರ ಭೇಟಿ ಆಗ್ತೀನಿ, ಡೆಲ್ಲಿಗೆ ಹೋಗೋಣ ಅಂತ ಅನ್ಕೊಂತಾ ಇದ್ದೀನಿ. ಏನು ಅವಶ್ಯಕತೆ ಏನಿಲ್ಲ, ಆದ್ರೂ ಕೂಡ ನಮ್ಮ ಇನ್ಚಾರ್ಜ್ ಕಾರ್ಯದರ್ಶಿ ಅವರು ಇರೋದ್ರಿಂದ ಅವರನ್ನು ಕೂಡ ಭೇಟಿ ಮಾಡಿ ಕೆಲವು ವಿಚಾರಗಳನ್ನ ಅವ್ರ ಗಮನಕ್ಕೆ ಏನಿದೆ ಎಲ್ಲ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆಯಲ್ಲ, ಒಳ್ಳೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಮಾರ್ಗದರ್ಶನದಂತೆ ಎಲ್ಲ ಸುಸೂತ್ರವಾಗಿ ನಡೀತಾ ಇದೆ.
ಸರ್, ಬೇರೆ ಸಚಿವರ ಭೇಟಿಯ ಸಂದರ್ಭದಲ್ಲಿ ತಮ್ಮ ಭೇಟಿಗೆ ಅವಕಾಶ ಇರ್ಲಿಲ್ವಾ, ಕರೆದಿರ್ಲಿಲ್ವಾ, ಏನ್ ಸರ್ ಅದು?
ಕರ್ದಿರ್ಲಿಲ್ವಾ ಸರ್?
ನನಗೇನು ಕರೆದಿಲ್ಲ.
ಹಾ
ನಾನು ಇಲ್ಲೇ ಇದ್ರೆ ಭೇಟಿ ಮಾಡ್ತಾ ಇದ್ದೆ.
ಹಾ ಹಾ
ನಾನು ಇದು ಪೂರ್ವ ನಿಯೋಜಿತ ಪ್ರವಾಸ ಇದ್ದಿದ್ರಿಂದ ನಾನು ಮೊದಲೇ
ಅಂದ್ರೆ ತಾವು ದೂರು ರಹಿತ ಸಚಿವರು ಅನ್ಸುತ್ತಾಗಾದ್ರೆ, ತಮ್ಮ ವಿರುದ್ಧ ಯಾವುದೇ ದೂರಿಲ್ಲ ಶಾಸಕರಿಂದ.
ಇಲ್ಲ, ಇದ್ದೇ ಇರ್ತದೆ, ಇಲ್ಲ ಅಂತ ನಾನು ಅನ್ಕೊಳ್ಳ. ನಾನೇ ಹೇಳಿರ್ತೀನಿ ಯಾರ್ಯಾರು ದೂರ ಏನೇನು ಹೇಳಿರ್ತಾರೆ ಅಂತ, ಗೊತ್ತಾಯ್ತಾ?
ಹಾ
ಎಲ್ಲಿ ಇನ್ನು ಮುಂದಲ್ಲ ಇರೋದು, ಇನ್ನು ಈಗೆಲ್ಲ
ಅಂದ್ರೆ ಮುಂದಿದೆ. ಯಾವಾಗ ಯಾವಾಗ?
ಸೆಪ್ಟೆಂಬರ್ ಅಂತ ಹೇಳಿದ್ದೀನಲ್ಲಪ್ಪ.
ಆ ಹೇಳಿಕೆಗೆ ಭದ್ರ ನೀವು ಇವಾಗ್ಲೂ? ಆ ಹೇಳಿಕೆಗೆ ಭದ್ರಾಗಿದ್ದೀರಿ ಈಗ್ಲೂ?
ಆ ಹೇಳಿಕೆಗೆ ಈಗಲೂ ಬದ್ಧ. ಪ್ರವಾಸ ನಾನು.
ಸುರ್ಜೇವಾಲಾ ಸಭೆಗೆ ರಾಜೇಂದ್ರ ರಾಜಣ್ಣ ಅಸಮಾಧಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ KN Rajanna ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರ ಅಭಿಪ್ರಾಯಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಯಾವ ಶಾಸಕರು ಯಾರಿಂದ ಹೇಳಿಸಿಕೊಂಡು ಕೆಲಸ ಮಾಡಬೇಕಾಗಿಲ್ಲ. ಸುರ್ಜೇವಾಲಾ ಸಭೆಗೆ ಮುನಿಸಿಕೊಂಡು ವಿದೇಶ ಪ್ರವಾಸಕ್ಕೆ ಹೋಗಿಲ್ಲ. ಏನು ಹೇಳಬೇಕು ಅದನ್ನು ನೇರವಾಗಿ ಹೇಳ್ತೇನೆ ಅಂತ ಹೇಳಿ ರಾಜಣ್ಣ ಮಾತನಾಡಿದ್ದಾರೆ.
ಅವರ ವೈಯಕ್ತಿಕ ಅಭಿಪ್ರಾಯಕ್ಕೆ ನನ್ನದು ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವರು AICC ಕಾರ್ಯದರ್ಶಿಗಳಿರ್ತಾರೆ, ಅವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಎಲ್ರಿಗೂ ಕೂಡ ಹಕ್ಕಿದೆ ಮತ್ತು ಸ್ವತಂತ್ರರು ಇರ್ತಾರೆ. ಯಾವ ಶಾಸಕರು ಕೂಡ ಬೇರೆಯವರಿಂದ ಹೇಳಿಸ್ಕೊಂಡು ಮಾಡುವಂಥದ್ದು ಏನಿಲ್ಲ. ಅವ್ರುಗಳಿಗೂ ಎಲ್ಲ ಜನ ಎಲ್ಲ ಗೆಲ್ಸಿ ಕಳಿಸಿರ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರೆಲ್ಲ ಪ್ರಬುದ್ಧರು ಅಂತಾನೆ ಇಲ್ಲಿ ಆಯ್ಕೆಯಾಗಿ ಬಂದಿರ್ತಕ್ಕಂಥದ್ದು. ಅವರು ಯಾರನ್ನು ಭೇಟಿ ಮಾಡಬೇಕು, ಯಾರನ್ನು ಭೇಟಿ ಮಾಡಿದ್ರೆ ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅನ್ನೋದನ್ನ ಅವರು ತೀರ್ಮಾನ ಮಾಡ್ಕೊಳ್ಳೋಷ್ಟು ಪ್ರಬುದ್ಧತೆ ಇದೆ. ಅವರು ಅದನ್ನು ತೀರ್ಮಾನ ಮಾಡ್ತಾರೆ.
ಸರ್, ಒಂದಿಷ್ಟು ಕಾಕತಾಳೀಯ ಆಯ್ತು, ಪುತ್ರ ಹೇಳಿಕೆ ಕೊಟ್ಟಿದ್ದಕ್ಕೂ ನೀವು ಫಾರಿನ್ಗೆ ಹೋಗಿದ್ದಕ್ಕೂ ಮುನಿಸ್ಕೊಂಡು ಹೋದ್ರ ಅಂತ.
ನೋಡಮ್ಮ, ನಾನು ಮುನಿಸ್ಕೊಂಡು ಹೋಗುವಂಥದ್ದು ಏನು ಪ್ರಮೇಯ ಇದುವರೆಗೂ ನನಗೇನು ಯಾವ ಸಂದರ್ಭನೂ ಬಂದಿಲ್ಲ. ಯಾವಾಗ ಏನು ಹೇಳಬೇಕೋ ಅದನ್ನು ನೇರವಾಗಿ ಹೇಳ್ತೀನಿ.
ನೇರವಾಗಿ ಹೇಳಿ.
ಅದು ಸತ್ಯ ಹೇಳ್ತೀನಿ, ಅಸತ್ಯ ಯಾವತ್ತೂ ಹೇಳಿಲ್ಲ.
ಇವ್ರು ಯಾಕೆ ಮೀಟಿಂಗ್ ಮಾಡಬೇಕು?
ನೋಡಪ್ಪ, ಅವರ ವೈಯಕ್ತಿಕ ಅಭಿಪ್ರಾಯಕ್ಕೆ ನನ್ನದು ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವರು AICC ಕಾರ್ಯದರ್ಶಿಗಳಿರ್ತಾರೆ, ಅವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಎಲ್ರಿಗೂ ಕೂಡ ಹಕ್ಕಿದೆ ಮತ್ತು ಸ್ವತಂತ್ರರು ಇರ್ತಾರೆ. ಯಾವ ಶಾಸಕರು ಕೂಡ ಬೇರೆಯವರಿಂದ ಹೇಳಿಸ್ಕೊಂಡು ಮಾಡುವಂಥದ್ದು ಏನಿಲ್ಲ. ಅವ್ರುಗಳಿಗೂ ಎಲ್ಲ ಜನ ಎಲ್ಲ.
ನ್ಯೂಸ್ ಮುಂದುವರಿಯುತ್ತೆ ವಿರಾಮದ ನಂತರ.